ಇಂತಹ ಮಹೋನ್ನತ ಸಂಸ್ಕೃತಿಗೆ ಜಗತ್ತಿಗೆ ಮಾನವ ಸಂಕಲ್ಪಕ್ಕೆ ಸಾರಿ ಹೇಳುತ್ತಿರುವುದು ನಮ್ಮ ಶರಣ ಸಂಸ್ಕೃತಿ ಉತ್ಸವ. ಅಂತಹ ಶರಣ ಸಂಸ್ಕೃತಿಯ ಒಂದು ಆಧ್ಯಾತ್ಮ ಪ್ರವಚನದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಸನ್ಮಾನ್ಯ ಶಾಸಕರು ಕೂಡ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿದ್ದಾರೆ. ಯಾವತ್ತು ಸನ್ಮಾನ್ಯ ಶ್ರೀ ಗೋಪಿಚಂದ್ ಪಡೋಲ್ಕರ್ ಜನಪ್ರಿಯ ಶಾಸಕರು ಜತ್ ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಆ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಈಗ ಸನ್ಮಾನ್ಯ ಶಾಸಕರಿಗೆ ಗೌರವಾರ್ಪಣೆ ಪರಮ ಪೂಜ್ಯರು ಜರುಗುತ್ತಾರೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಶಾಸಕರಿಗೆ ಕೂಡ ಅಭಿನಂದಿಸೋಣ. ಈ ಶ್ರೀಮಠಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕಲ್ಯಾಣ ಮಂಟಪ ಆಗಿರ್ಬೋದು, ಏನೇ ಆಗಿರ್ಬೋದು ಕೂಡ ಸನ್ಮಾನ್ಯ ಶಾಸಕರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ಕೂಡ ವಿನಂತಿಸಿಕೊಳ್ತಾ ಇದ್ದೀವಿ. ನಿಜಕ್ಕೂ ಶ್ರೇಷ್ಠವಾಗಿರ್ತಕ್ಕಂಥ ಹಾಗೂ ಭಾವೈಕ್ಯತೆ ಮೆರೆಯುವಂತಹ ಸುಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದೀವಿ. ಯಾವತ್ತು ಹಾಜಿ ಶಂಸುದ್ದೀನ್ ನಬಿ ಸಾಬ್ ಕಿರಣಗಿ ಸಾಕಿನ್ ಗೂಗಾಡ್ ಇವರು ಭಗವದ್ಗೀತೆಯನ್ನ ಬಿಡುಗಡೆ ಮಾಡೋದ್ರ ಮುಖಾಂತರವಾಗಿ ಇವತ್ತು ಗೂಗಾಡ ಗ್ರಾಮದಲ್ಲಿ ಒಂದು ಭಾವೈಕ್ಯತೆ ಮೆರೆಯೋದಷ್ಟೇ ಅಲ್ಲ, ಇಂತಹ ಕಾರ್ಯಕ್ರಮಗಳನ್ನ ಇಡೀ ನಾಡಿನಾದ್ಯಂತ ಮಾಡಬೇಕು ಅಂತಕ್ಕಂಥದ್ದು ತೋರಿಸಿಕೊಟ್ಟವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ ಶ್ರೀ ಹಾಜಿ ಶಂಸುದ್ದೀನ್ ನಬಿ ಸಾಬ್ ಕಿರಣಗಿ ಅವರು. ಅಂತಹ ಒಂದು ಗ್ರಂಥ ಬಿಡುಗಡೆ ಮಾಡಿ ಇವತ್ತು ವಿಶೇಷವಾಗಿ ಭಗವದ್ಗೀತೆಯನ್ನು ಕೂಡ ಪ್ರತಿಯೊಂದು ಮನೆ ಮನೆಗಳಲ್ಲಿ ಕೊಡೋದ್ರ ಮುಖಾಂತರವಾಗಿ ಆ ಭಗವದ್ಗೀತೆಯನ್ನ ಓದಿ ಆ ಒಂದು ಸಂಸ್ಕಾರವನ್ನ ಬಿತ್ತುವಂತಹ, ಭಾರತೀಯ ಸಂಸ್ಕೃತಿಯನ್ನು ಎತ್ತುವಂತಹ ಕೆಲಸವನ್ನ ಹಾಗೂ ಭಗವದ್ಗೀತೆ ವಿತರಣಾ ಸಮಾರಂಭ ಶ್ರೀ ಹಾಜಿ ಶಂಸುದ್ದೀನ್ ನಬಿ ಸಾಬ್ ಅವರು ವಿಶೇಷವಾಗಿರ್ತಕ್ಕಂಥ ಭಗವದ್ಗೀತೆಯನ್ನ ನೀಡೋದ್ರ ಮುಖಾಂತರವಾಗಿ ನಮಗೆ ಇವತ್ತು ಸಾಕ್ಷಿಯಾಗಿದ್ದಾರೆ. ನಿಜಕ್ಕೂ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ. ಮುಸಲ್ಮಾನ್ ಧರ್ಮದಲ್ಲಿ ವಿಶೇಷವಾಗಿ ಕುರಾನನ ಮನೆಯಲ್ಲಿ ಇಟ್ಟಿದ್ದಾರೆ. ಇವತ್ತು ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲಿ ಕೂಡ ಭಗವದ್ಗೀತೆ ಇರಬೇಕು ಅಂತಕ್ಕಂಥ ಒಂದು ಭಾವ ಹಾಜಿ ಶಂಸುದ್ದೀನ್ ನಬಿ ಸಾಬ್ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋಣ. ಆದ್ಮೇಲೆ ಒಬ್ಬ ಮುಸಲ್ಮಾನ ಬಂದು ನಮ್ಮ ವಿಶೇಷವಾಗಿರ್ತಕ್ಕಂಥ ಭಗವದ್ಗೀತೆಯನ್ನ ನೀಡ್ತಾ ಇದ್ದಾರೆ. ಸುಮಾರು ಒಂದು ಸಾವಿರ ಬರ್ಲಿ, ಎಷ್ಟು ಜನ ಬಂದ್ರು ಕೂಡ ನಾನು ನೀಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನ ಮಾಡಿದ್ದಾರೆ. ಯಾವತ್ತು ಭಗವಂತ ಅವರಿಗೆ ಆಯುರಾರೋಗ್ಯ ಸಕಲ ಸಂಪತ್ತನ್ನ ನೀಡಲಿ ಶ್ರೀ ಹಾಜಿ ಶಂಸುದ್ದೀನ್ ಸಬಿ ನಬಿ ಸಾಬ್ ಕಿರಣಗಿ ಅವರಿಗೆ ಅಂತ ಹೇಳ್ತಾ, ಜೊತೆಗೆ ಇವತ್ತು ಬಾಬಾ ಸಾಹೇಬ್ ಕೊಡಕ್ ಅಧ್ಯಕ್ಷರು ಜತ್ ತಾಲೂಕಾ ಕಾಂಗ್ರೆಸ್ ಅವರು ಕೂಡ ಆಗಮಿಸ್ತಾರೆ. ನಾನಾ ಸಿದ್ದೆ ಅಧ್ಯಕ್ಷರು ಮಾರ್ಕೆಟ್ ಕಮಿಟಿ ಸಾಂಗ್ಲಿ, ಪ್ರಮೋದ್ ಸಾವಂತ್ ಅಧ್ಯಕ್ಷರು ಜತ್ ಸೊಸೈಟಿ, ಮಲ್ಲೇಶ್ ಅಣ್ಣ ಕತ್ತಿ ರಾಜಕೀಯ ಧುರೀಣರು, ರವಿ ಪಾಟೀಲ್ ರಾಜಕೀಯ ಧುರೀಣರು, ವಿ ಎಸ್ ಮಾಳಿ ಸಾಹಿತಿಗಳು ಹಾರಗಿರಿ ಕೂಡ ಅವರು ಕೂಡ ಆಗಮಿಸಿದ್ದಾರೆ. ಪ್ರಕಾಶ್ ಜಮದಾಳ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅಪ್ಪ ಸಾಬ್ ನಾಮರ್ ಅವರು ಕೂಡ ಅಧ್ಯಕ್ಷರು ಉಮ್ರಾಣಿ ಸೊಸೈಟಿ, ಲಕ್ಷ್ಮಣ್ ಜಕ್ಕಗೋಡ್ ಅಧ್ಯಕ್ಷರು ಬೀಳೂರು ಗ್ರಾಮ ಪಂಚಾಯತಿ, ಶಿವಪ್ಪ ತಾವಸಿ ಅಧ್ಯಕ್ಷರು ಬಸರ್ಗಿ ಸೊಸೈಟಿ. ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಬಯಸೋಣ ಅಂತ ಹೇಳ್ತಾ, ಈಗ ಭಗವದ್ಗೀತೆಯ ವಿಶೇಷವಾಗಿರ್ತಕ್ಕಂಥ ಗ್ರಂಥ ಬಿಡುಗಡೆ ಮಾಡೋದ್ರ ಮುಖಾಂತರವಾಗಿ ಇವತ್ತು ಸಾಂಕೇತಿಕವಾಗಿ ಒಂದು ಹತ್ತು ಜನರಿಗೆ ಭಗವದ್ಗೀತೆಯನ್ನ ಕೂಡ ನೀಡುವಂತಹ ಸಂಕಲ್ಪವನ್ನ ಇವತ್ತು ನಬಿ ಸಾಬ್ ಹಾಜಿ ನಬಿ ಶಂಸುದ್ದೀನ್ ನಬಿ ಸಾಬ್ ಕಿರಣಿಗೆಯವರು ವಹಿಸಿಕೊಂಡಿದ್ದಾರೆ. ನಿಜಕ್ಕೂ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಶ್ರಾವಣ ಮಾಸದಲ್ಲಿ ಇದು ಹಿಂದೂ ಮುಸಲ್ಮಾನ್ ಅಂತಕ್ಕಂಥ ಭಾವ್ಯಕ್ಕೆ ಮೆರೆಯುವಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ನಿಜಕ್ಕೂ ಇದೊಂದು ಒಂದು ಹಳ್ಳಿಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಒಂದು ವಿಶೇಷ ಮಾದರಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲರೂ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರಿಗೂ ಕೂಡ ಒಂದು ಗೌರವ.